ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕಳೆದ ಸೆಪ್ಟೆಂಬರ್ ಕೊನೆ ವಾರದಿಂದ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ತುಂಬಾ ಜನರ ಪೋರ್ಟ್ಫೋಲಿಯೋ ರಿಟರ್ನ್ಸ್ ಹೈಯಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಡೌನ್ ಆಗಿದ್ದಾವೆ. ಜೊತೆಗೆ in case last one year ಅಲ್ಲಿ ಏನಾದರೂ ಯಾವ್ದಾದ್ರು ಸ್ಟಾಕ್ ಗಳಲ್ಲಿ ಎಂಟರ್ ಆಗಿದ್ರೆ ಮೆಜಾರಿಟಿ ಷೇರುಗಳು ನೆಗೆಟಿವ್ ಆಗಿದ್ದಾವೆ. ಸೊ ನಿಮ್ಮ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಆಗಿರ್ಬೋದು ಅಥವಾ ಹೈಯಿಂದ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗಿರ್ಬೋದು. ತುಂಬಾ ಜನ ಇದನ್ನ ನೋಡಿ ಮಾರ್ಕೆಟ್ ಅನ್ನ ಬಿಟ್ಟೋಗಿರೋರು ಇದ್ದಾರೆ. ಮಾರ್ಕೆಟ್ ಅಲ್ಲಿ ಇನ್ನು ಹೋಗ್ಬೇಕಾ ಬೇಡವಾ, ಅಂದ್ರೆ ಮಾರ್ಕೆಟ್ ಬಿಟ್ಟು ಆಚೆ ಹೋಗ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಿರೋರು ಇದ್ದಾರೆ. ಏನೇ ಆಗ್ಲಿ ಮಾರ್ಕೆಟ್ ಅಲ್ಲೇ ನಾನಿರೋದು ಅಂತ ಡಿಸೈಡ್ ಮಾಡ್ಕೊಂಡು ಕೂತಿರುವಂತ ಇನ್ವೆಸ್ಟರ್ಸ್ ಕೂಡ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಮ್ಮ ಪೋರ್ಟ್ಫೋಲಿಯೋ ಮಾತ್ರ ಡೌನ್ ಆಗಿದ್ಯಾ ಅಥವಾ ಬೇರೆಯವ್ರ ಪೋರ್ಟ್ಫೋಲಿಯೋ ಕೂಡ ಡೌನ್ ಆಗಿದ್ಯಾ? ಇನ್ ಕೇಸ್ ಬೇರೆಯವರ ಪೋರ್ಟ್ಫೋಲಿಯೋ ಎಲ್ಲ ಪಾಸಿಟಿವ್ ಇದ್ದು ನಮ್ಮ ಪೋರ್ಟ್ಫೋಲಿಯೋ ಮಾತ್ರ ನೆಗೆಟಿವ್ ಇದ್ರೆ ಖಂಡಿತ ಆಗ ನಾವೇನೋ ತಪ್ಪು ಮಾಡಿದೀವಿ ಅಂತ ಅಂದ್ಕೊಳ್ಬಹುದು. ಆದ್ರೆ ಬೇರೆಯವರ ಪೋರ್ಟ್ಫೋಲಿಯೋ ಕೂಡ ಡೌನ್ ಇದ್ರೆ ಹಾಗಾದ್ರೆ ಅವರು ತಪ್ಪು ಮಾಡಿದ್ದಾರೆ ಅಂತನ? ಚಾನ್ಸಸ್ ಕಡಿಮೆ. ಎಲ್ಲರೂ ಕೂಡ ತಪ್ಪು ಮಾಡಕ್ ಆಗೋದಿಲ್ಲ. ಯಾರೋ ಒಬ್ರು ಮಾಡ್ಬೋದು, ಇಬ್ರು ಮಾಡ್ಬೋದು, ಹತ್ತು ಜನ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಮಾಡಕ್ಕಂತೂ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಇಲ್ಲಿ ಕವರ್ ಮಾಡಿಕೊಟ್ಟಿರುವಂತ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, ಖಂಡಿತ ನಿಮ್ಮ ಪೋರ್ಟ್ಫೋಲಿಯೋ ಈಗ ನೆಗೆಟಿವ್ ಆಗಿದ್ರೆ ಅಥವಾ ಹೈಯಿಂದ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದ್ರೆ ಬಹುಶಃ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಒಂದಷ್ಟು ಸಮಾಧಾನ ಆಗಿರ್ಬೋದು. ಆ ರೀತಿಯ ಟಾಪಿಕ್ ಅನ್ನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಇಂಡಿಯಾದಲ್ಲಿ ಹಲವು ಏಸ್ ಇನ್ವೆಸ್ಟರ್ಸ್ ಇದ್ದಾರೆ. ಏಸ್ ಇನ್ವೆಸ್ಟರ್ಸ್ ಅಂತಾದ್ರೂ ಕರಿಬಹುದು ಅಥವಾ ಸೂಪರ್ ಸ್ಟಾರ್ ಇನ್ವೆಸ್ಟರ್ಸ್ ಅಂತಾದ್ರೂ ಕರಿಬಹುದು ಅಥವಾ ಏಂಜಲ್ ಇನ್ವೆಸ್ಟರ್ಸ್ ಅಂತಾದ್ರೂ ಕೂಡ ಕರಿಬಹುದು. ಬಿಗ್ ಇನ್ವೆಸ್ಟರ್ಸ್, ಇವರ ಪೋರ್ಟ್ಫೋಲಿಯೋ ಸಾವಿರಾರು ಕೋಟಿಗಳಲ್ಲಿರುತ್ತೆ. ಇವರು ಕೂಡ ನಮ್ಮ ಹಾಗೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಕೆಲವು ಷೇರುಗಳಲ್ಲಿ ಎಕ್ಸಿಟ್ ಆದ್ರೆ ಕೆಲವು ಷೇರುಗಳಲ್ಲಿ ಎಂಟರ್ ಆಗ್ತಿರ್ತಾರೆ. ಕೆಲವು ಷೇರುಗಳನ್ನ ಐದು ಹತ್ತು ವರ್ಷದಿಂದ ಕೂಡ ಹೋಲ್ಡ್ ಮಾಡ್ತಿರ್ತಾರೆ. ಇವರ ಪೋರ್ಟ್ಫೋಲಿಯೋಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ, ಎಸ್ಪೆಷಲಿ ಸೆಪ್ಟೆಂಬರ್ ಕೊನೆ ವಾರದಿಂದ ಇಲ್ಲಿವರೆಗೂ, ಇದನ್ನ ನಾವು ನೋಡಿದ್ರೆ ಬಹುಶಃ ಒಂದ್ ಸ್ವಲ್ಪ ಸಮಾಧಾನ ನಮಗೂ ಕೂಡ ಆಗಬಹುದೇನೋ. ಇಲ್ಲಿ ಷೇರುಗಳನ್ನ ಕವರ್ ಮಾಡ್ತಾ ಇಲ್ಲ, ಅವರು ಯಾವ ಷೇರುಗಳಲ್ಲಾದ್ರೂ ಇನ್ವೆಸ್ಟ್ ಮಾಡಿರ್ಲಿ, ಬಟ್ ಇವರ ಪೋರ್ಟ್ಫೋಲಿಯೋ ಹೇಗೆ ಪರ್ಫಾರ್ಮ್ ಮಾಡಿದೆ, ಎಸ್ಪೆಷಲಿ ಇವರ ಪೋರ್ಟ್ಫೋಲಿಯೋ ಗೊತ್ತಾಗೋದು ಎಲ್ಲಿ ಇವರ holding more than one percent ಇದೆಯೋ, ಯಾವ ಕಂಪನಿಯಲ್ಲಿ more than one percent holding ಇರುತ್ತೋ ಆ ಹೋಲ್ಡಿಂಗ್ ಮಾತ್ರ ಪಬ್ಲಿಕ್ ಶೇರ್ ಹೋಲ್ಡರ್ಸ್ ಲಿಸ್ಟ್ ಅಲ್ಲಿ ಅಪಿಯರ್ ಆಗುತ್ತೆ. In case less than one percent ಇದ್ರೆ ಅಂತ ಹೋಲ್ಡಿಂಗ್ ಅಪಿಯರ್ ಆಗೋದಿಲ್ಲ. ಹಾಗಾಗಿ ಮೋರ್ ದೆನ್ ಒನ್ ಪರ್ಸೆಂಟ್ ಎಲ್ಲೆಲ್ಲ ಇರುತ್ತೆ ಅದನ್ನ ಲೆಕ್ಕಾಚಾರ ಮಾಡಿ ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ ಮನಿ ಕಂಟ್ರೋಲ್ ಅವರು. Wealth erosion: how portfolios of Radhakishan Damani, Jhunjhunwala family, Vijay Kedia and others fared during the correction. ಈ ಆರ್ಟಿಕಲ್ ನ ಹೆಡ್ಡಿಂಗ್. ಇಲ್ಲಿ ಹಲವು ಇನ್ವೆಸ್ಟರ್ ಗಳ ಪೋರ್ಟ್ಫೋಲಿಯೋದ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರ ನೆಟ್ವರ್ತ್ ಎಷ್ಟು ಅವೈಲೇಬಲ್ ಇರುವಂತಹ ಮಾಹಿತಿ ಪ್ರಕಾರ ಅದನ್ನು ಕೂಡ ಕೊಟ್ಟಿದ್ದಾರೆ. ನೋಡೋಣ ಯಾರ ಪೋರ್ಟ್ಫೋಲಿಯೋ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಇವ್ರದ್ದು ನೆಗೆಟಿವ್ ಆಗಿದೆಯಾ ಅಥವಾ ಪಾಸಿಟಿವ್ ಇದೆಯಾ ನೋಡ್ತಾ ಹೋಗೋಣ. ಗೆಳೆಯರೆ ನೋಡಬಹುದು, Wealthy investors face sharp portfolio declines in twenty twenty five market correction. ಇವರ ಪೋರ್ಟ್ಫೋಲಿಯೋಗಳಲ್ಲೂ ಕೂಡ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ರಾಧಾಕಿಶನ್ ದಮಾನಿ ಅವರ ಪೋರ್ಟ್ಫೋಲಿಯೋ ನೋಡಬಹುದು.
ಇವರ ಒಟ್ಟು ಪೋರ್ಟ್ಫೋಲಿಯೋ ವ್ಯಾಲ್ಯೂ ಒಂದ್ ಲಕ್ಷದ ಅರವತ್ತೇಳು ಸಾವಿರದ ಆರುನೂರ ನಲವತ್ಮೂರು ಕೋಟಿ ಇದೆ. ಇದೆಲ್ಲವೂ ಕೂಡ ಕೋಟಿಗಳಲ್ಲಿರುವಂತದ್ದು. ಹಾಗೆ ಡೇಟ್ ಕೂಡ ನೋಡಬಹುದು, ಆಸ್ ಆಫ್ ಫೋರ್ಟೀನ್ತ್ ಫೆಬ್ರವರಿ ಇವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ. ಹಾಗೆ returns in September quarter till date, September quarter ಇಂದ ಇಲ್ಲಿವರೆಗೂ ಪರ್ಫಾರ್ಮೆನ್ಸ್, ಜೂನ್ ಕ್ವಾರ್ಟರ್ ಇಂದ ಇಲ್ಲಿವರೆಗೂ ಪರ್ಫಾರ್ಮೆನ್ಸ್. ನಾವು ಇದನ್ನ ನೋಡ್ತಾ ಹೋಗೋಣ, ಇದನ್ನ ಇಗ್ನೋರ್ ಮಾಡೋಣ. ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದರೆ ರಾಧಾಕಿಶನ್ ದಮಾನಿ ಅವರ portfolio twenty eight percent negative ಆಗಿದೆ. ನಿಮ್ಮ ಪೋರ್ಟ್ಫೋಲಿಯೋ ಎಷ್ಟು ನೆಗೆಟಿವ್ ಆಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಗೊತ್ತಿದ್ರೆ. ಹೈ ಇಂದ ಎಷ್ಟು ಆಗಿರ್ಬೋದು ಅಂತ ಒಂದು ಅಪ್ರಾಕ್ಸಿಮೇಟ್, ಏನ್ ಎಕ್ಸಾಕ್ಟ್ ಅಂತೂ ಸಿಗದೇ ಇರಬಹುದು, ಪ್ರಾಪರ್ ಆಗಿ ಚೆಕ್ ಮಾಡಿದ್ರೆ ಸಿಗುತ್ತೆ, ಬಟ್ ಎಕ್ಸಾಕ್ಟ್ ಏನ್ ಬೇಕಾಗಿಲ್ಲ ನಮ್ಗೆ. ಅಪ್ರಾಕ್ಸಿಮೇಟ್ ಎಷ್ಟು ಡೌನ್ ಆಗಿದೆ ಅನ್ನೋದನ್ನ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ರಾಧಾಕಿಶನ್ ದಮಾನಿ ಅವರದು ಟ್ವೆಂಟಿ ಏಟ್ ಪರ್ಸೆಂಟ್ ಡೌನ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ, ಅಂದ್ರೆ ಫೋರ್ಟೀನ್ತ್ ಫೆಬ್ರವರಿವರೆಗೂ. ಹಾಗೆ ರಾಕೇಶ್ ಜುಂಜುನ್ವಾಲಾ ಅವರ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಇದೆ ಐವತ್ತೊಂಬತ್ತು ಸಾವಿರದ ಏಳ್ನೂರ ಒಂಬತ್ತು ಕೋಟಿ. ಇವ್ರದ್ದು ಸೆವೆನ್ ಪರ್ಸೆಂಟ್ ಪ್ಲಸ್ ಆಗಿದೆ, ನೆಗೆಟಿವ್ ಆಗಿಲ್ಲ, ಇವ್ರದ್ದು ಸೆವೆನ್ ಪರ್ಸೆಂಟ್ ಪ್ಲಸ್ ಆಗಿದೆ. ನಂತರ ಹೇಮೇಂದ್ರ ಕೊತಾರಿ ಆರ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ಇದೆ ಪೋರ್ಟ್ಫೋಲಿಯೋ ವ್ಯಾಲ್ಯೂ. ಇವ್ರದ್ದು ಇಪ್ಪತ್ತೊಂಬತ್ತು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮೈನಸ್ ಆಗಿದೆ. ನಂತರ ಆಕಾಶ್ ಬನ್ಶಾಲಿ ಅವರ ಪೋರ್ಟ್ಫೋಲಿಯೋ ನೋಡಬಹುದು, ಆರ್ ಸಾವಿರದ ಇನ್ನೂರ ಎಂಬತ್ನಾಲ್ಕು ಕೋಟಿ ಇದೆ, ಹದಿನಾರು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ, ಅಂದ್ರೆ ಸೆಪ್ಟೆಂಬರ್ ಕ್ವಾರ್ಟರ್ ಇಂದ ಇಲ್ಲಿವರೆಗೂ. ಇನ್ನು ಮುಕುಲ್ ಅಗರ್ವಾಲ್ ಅವರ ಪೋರ್ಟ್ಫೋಲಿಯೋ ಐದ್ ಸಾವಿರದ ಏಳ್ನೂರ ನಲವತ್ಮೂರು ಕೋಟಿ ಇದೆ ವ್ಯಾಲ್ಯೂ, ಆರು ಪರ್ಸೆಂಟ್ ಮೈನಸ್ ಆಗಿದೆ ಅವರದು ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ಆಶೀಶ್ ಧವನ್ ಅವರ ಪೋರ್ಟ್ಫೋಲಿಯೋ ಮೂರ್ ಸಾವಿರದ ನೂರ ತೊಂಬತ್ತೈದು ಕೋಟಿ ಇದೆ, ಹತ್ತೊಂಬತ್ತು ಪರ್ಸೆಂಟ್ ಮೈನಸ್ ಆಗಿದೆ ಇಲ್ಲಿವರೆಗೂ. ನಂತರ ನೇಮಿಶ್ ಶಾ ಎರಡ್ ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿ ಇದೆ, ಇಪ್ಪತ್ತೆರಡು ಪರ್ಸೆಂಟ್ ಮೈನಸ್ ಆಗಿದೆ. ನೆಕ್ಸ್ಟ್ ಮನೀಶ್ ಜೈನ್ ಎರಡ್ ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ ವ್ಯಾಲ್ಯೂ ಇರುವಂತಹ ಪೋರ್ಟ್ಫೋಲಿಯೋ ಮೂವತ್ಮೂರು ಪರ್ಸೆಂಟ್ ಪ್ಲಸ್ ಆಗಿದೆ. ಇವರ ಪೋರ್ಟ್ಫೋಲಿಯೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು ಸೆಪ್ಟೆಂಬರ್ ಕ್ವಾರ್ಟರ್ ಇಂದ ಇಲ್ಲಿವರೆಗೂ. ನಂತರ ಯೂಸುಫ್ ಅಲಿ ಖಾದರ್ ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ ವ್ಯಾಲ್ಯೂ ಇರುವಂತಹ ಪೋರ್ಟ್ಫೋಲಿಯೋ ನೈನ್ ಪರ್ಸೆಂಟ್ ಮೈನಸ್ ಆಗಿದೆ ಇವರ ಪೋರ್ಟ್ಫೋಲಿಯೋ ಇಲ್ಲಿವರೆಗೂ. ನಂತರ ಆಶೀಶ್ ಕಚೋಲಿಯಾ ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ವ್ಯಾಲ್ಯೂ ಇರುವಂತಹ ಪೋರ್ಟ್ಫೋಲಿಯೋ ಆರು ಪರ್ಸೆಂಟ್ ಮೈನಸ್ ಆಗಿದೆ ಇವರ ಪೋರ್ಟ್ಫೋಲಿಯೋ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ಅನೀಶ್ ಗೋಯಲ್ ಸಾವಿರದ ಏಳ್ನೂರ ಹನ್ನೆರಡು ಕೋಟಿ ಇಪ್ಪತ್ನಾಲ್ಕು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಕ್ವಾರ್ಟರ್ ಇಂದ ಇಲ್ಲಿವರೆಗೂ. ನಂತರ ತೇಜಸ್ ತ್ರಿವೇದಿ ಅವರ ಪೋರ್ಟ್ಫೋಲಿಯೋ ಸಾವಿರದ ಐನೂರ ಎಂಬತ್ತೈದು ಕೋಟಿ ವ್ಯಾಲ್ಯೂನ ಹೊಂದಿರುವಂತಹ ಪೋರ್ಟ್ಫೋಲಿಯೋ ಹತ್ತೊಂಬತ್ತು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ಅನುಜ್ ಶೇಟ್ ಸಾವಿರದ ಐನೂರ ನಲವತ್ತೆಂಟು ಕೋಟಿ ವ್ಯಾಲ್ಯೂ ಹೊಂದಿರುವಂತಹ ಪೋರ್ಟ್ಫೋಲಿಯೋ ಇಪ್ಪತ್ನಾಲ್ಕು ಪರ್ಸೆಂಟ್ ಮೈನಸ್ ಆಗಿದೆ ಇಲ್ಲಿವರೆಗೂ, ಅಂದ್ರೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ವಿಜಯ್ ಕೇಡಿ ಅವರ ಪೋರ್ಟ್ಫೋಲಿಯೋ ನೋಡಬಹುದು, ಸಾವಿರದ ನೂರ ಐವತ್ತು ಕೋಟಿ ವ್ಯಾಲ್ಯೂ ಹೊಂದಿರುವಂತಹ ಪೋರ್ಟ್ಫೋಲಿಯೋ, ಅದರಲ್ಲಿ ಮೂವತ್ತೊಂದು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ಒಳ್ಳೆ ಕರೆಕ್ಷನ್ ಇವರ ಪೋರ್ಟ್ಫೋಲಿಯೋದಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಭಾವುಕ್ ತ್ರಿಪಾಠಿ ಎಂಟುನೂರ ತೊಂಬತ್ತಾರು ಕೋಟಿ ವ್ಯಾಲ್ಯೂ ಇದೆ, ಇಪ್ಪತ್ಮೂರು ಪರ್ಸೆಂಟ್ ಮೈನಸ್ ಆಗಿದೆ. ನಂತರ ವಿಶ್ವಾಸ್ ಪಟೇಲ್ ಅವರ ಪೋರ್ಟ್ಫೋಲಿಯೋ ಎಂಟುನೂರ ಅರವತ್ತೆರಡು ಕೋಟಿ ವ್ಯಾಲ್ಯೂ ಇರುವಂತದ್ದು ಈಗ ಇಪ್ಪತ್ತೇಳು ಪರ್ಸೆಂಟ್ ಮೈನಸ್ ಆಗಿದೆ. ದಿಲೀಪ್ ಕುಮಾರ್ ಲಕ್ಕಿ ಏಳ್ನೂರ ಎಂಬತ್ತಾರು ಕೋಟಿ ವ್ಯಾಲ್ಯೂ ಇದೆ, ಹದಿನೆಂಟು ಪರ್ಸೆಂಟ್ ಮೈನಸ್ ಆಗಿದೆ.
ನಂತರ ರಾಜೇಶ್ ಕುಮಾರ್ ಅವರ ಪೋರ್ಟ್ಫೋಲಿಯೋ ಏಳ್ನೂರ ಎಂಬತ್ನಾಲ್ಕು ಕೋಟಿ ವ್ಯಾಲ್ಯೂ ಹೊಂದಿದೆ, ಇಪ್ಪತ್ಮೂರು ಪರ್ಸೆಂಟ್ ಮೈನಸ್ ಆಗಿದೆ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ಸಮೀರ್ ಸಂಪತ್ ಐನೂರ ಅರವತ್ನಾಲ್ಕು ಕೋಟಿ, ಹದಿನೆಂಟು ಪರ್ಸೆಂಟ್ ಮೈನಸ್ ಆಗಿದೆ. ನಂತರ ಸಂಜೀವ್ ಶಾ ಐನೂರ ನಲವತ್ತೆರಡು ಕೋಟಿ, ಆರು ಪರ್ಸೆಂಟ್ ಪ್ಲಸ್ ಅಲ್ಲಿದೆ ಇವರ ಪೋರ್ಟ್ಫೋಲಿಯೋ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ. ನಂತರ ಹಿತೇಶ್ ದೋಶಿ ನಾನ್ನೂರ ಅರವತ್ತು ಕೋಟಿ ವ್ಯಾಲ್ಯೂ ಹೊಂದಿರುವಂತದ್ದು, ಇಪ್ಪತ್ತೊಂಬತ್ತು ಪರ್ಸೆಂಟ್ ಮೈನಸ್ ಆಗಿದೆ ಇವರ ಪೋರ್ಟ್ಫೋಲಿಯೋ. ನಂತರ ಸಚಿನ್ ಬನ್ಸಾಲ್ ನಾನ್ನೂರ ಇಪ್ಪತ್ತೆರಡು ಕೋಟಿ ವ್ಯಾಲ್ಯೂನ ಹೊಂದಿದೆ, ಮೂವತ್ತೆರಡು ಪರ್ಸೆಂಟ್ ಮೈನಸ್ ಆಗಿದೆ ಇಲ್ಲಿವರೆಗೂ. ಇಲ್ಲಿ ಇಷ್ಟು ಜನರ ಪೋರ್ಟ್ಫೋಲಿಯೋ ನೋಡಿದ್ರೆ ಪಾಸಿಟಿವ್ ಇರುವಂತ ಕಡಿಮೆನೆ, ನೆಗೆಟಿವ್ ಇದಾವೆ. ಇಲ್ಲಿ ನೋಡಬಹುದು, ಸಂಜೀವ್ ಶಾ ಸಿಕ್ಸ್ ಪರ್ಸೆಂಟ್ ಪ್ಲಸ್ ಇದೆ. ನಂತರ ಮನೀಶ್ ಜೈನ್ ಅವರ ಪೋರ್ಟ್ಫೋಲಿಯೋ ಮೂವತ್ಮೂರು ಪರ್ಸೆಂಟ್ ಪ್ಲಸ್ ಇದೆ ಎರಡು. ಹಾಗೆ ರಾಕೇಶ್ ಜುಂಜುನ್ವಾಲಾ ಅವರ ಪೋರ್ಟ್ಫೋಲಿಯೋ ಏಳು ಪರ್ಸೆಂಟ್ ಪ್ಲಸ್ ಇದೆ. ಮೂರು ಜನರ ಪೋರ್ಟ್ಫೋಲಿಯೋ ಮಾತ್ರ ಪ್ಲಸ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ, ಇನ್ನೆಲ್ಲವೂ ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಅದರಲ್ಲಿ ಹೈಯೆಸ್ಟ್ ನೆಗೆಟಿವ್ ಅಂತಂದ್ರೆ ಅದು ಸಚಿನ್ ಬನ್ಸಾಲ್ ಅವರ ಪೋರ್ಟ್ಫೋಲಿಯೋ ಮೂವತ್ತೆರಡು ಪರ್ಸೆಂಟ್. ನಂತರ ವಿಜಯ್ ಕೇಡಿ ಅವರ ಪೋರ್ಟ್ಫೋಲಿಯೋ ಮೂವತ್ತೊಂದು ಪರ್ಸೆಂಟ್ ಮೈನಸ್ ಆಗಿದೆ. ಅಂದ್ರೆ ಹೈ ಇಂದ ನಾ ಹೇಳ್ತಾ ಇರೋದಿಲ್ಲಿ ಮೈನಸ್ ಆಗಿದೆ ಅಂದ್ರೆ ಅವರ ಓವರ್ ಆಲ್ ಪೋರ್ಟ್ಫೋಲಿಯೋ ಮೈನಸ್ ಆಗಿರೋದಿಲ್ಲ, ಹೈಯಲ್ಲಿ ಇದ್ದಾಗ ಏನ್ ವ್ಯಾಲ್ಯೂ ಇತ್ತು ಅದು ಮೂವತ್ತೊಂದು ಪರ್ಸೆಂಟ್ ಕಡಿಮೆ ಆಗಿದೆ. ಅವ್ರು ಈಗಲೂ ಕೂಡ ಪ್ರಾಫಿಟ್ ಅಲ್ಲೇ ಇರ್ತಾರೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ನೆಗೆಟಿವ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಎಸ್ಪೆಷಲಿ ಇತ್ತೀಚೆಗೆ ಯಾರು ಮಾರ್ಕೆಟ್ಗೆ ಎಂಟರ್ ಆಗಿರ್ತಾರೋ ಅವರ ಪೋರ್ಟ್ಫೋಲಿಯೋಗಳು ಮಾತ್ರ ನೆಗೆಟಿವ್ ಆಗಿರ್ತವೆ. ಲಾಸ್ಟ್ ಒನ್ ಇಯರ್ ಇಂದ ಅಥವಾ ಒಂದೂವರೆ ವರ್ಷದಿಂದ ಇನ್ವೆಸ್ಟ್ ಮಾಡಿರೋ ಪೋರ್ಟ್ಫೋಲಿಯೋ ಮಾತ್ರ ನೆಗೆಟಿವ್ ಆಗಿರುವಂತ ಚಾನ್ಸಸ್ ಇರುತ್ತೆ. ಫೈವ್ ಇಯರ್ಸ್, ಟೆನ್ ಇಯರ್ಸ್ ಈ ರೀತಿ ಇನ್ವೆಸ್ಟ್ ಮಾಡಿರೋ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ, ninety nine point nine nine percent ಆಗೋದಿಲ್ಲ. ಇದು ಹೈಯಿಂದ ಲೆಕ್ಕಾಚಾರ ಮಾಡಿರುವಂತದ್ದು. ಹೈಯಿಂದ ಈಗಿನ ಲೆವೆಲ್ಗೆ ಕಂಪೇರ್ ಮಾಡಿದ್ರೆ ಅಥವಾ ಸೆಪ್ಟೆಂಬರ್ ಕ್ವಾರ್ಟರ್ಲಿ ಏನಿತ್ತು ಅಲ್ಲಿಂದ ಈಗಿನ ಲೆವೆಲ್ಗೆ ಲೆಕ್ಕಾಚಾರ ಮಾಡಿದ್ರೆ ಇಷ್ಟು ಪರ್ಸೆಂಟ್ ಮೈನಸ್ ಆಗಿದೆ. ಟೋಟಲ್ ಇಲ್ಲಿ ಇಪ್ಪತ್ತೊಂದು ಜನರ ಪೋರ್ಟ್ಫೋಲಿಯೋ ಇದೆ ಸೂಪರ್ ಸ್ಟಾರ್ ಇನ್ವೆಸ್ಟರ್ಸ್. ಇಪ್ಪತ್ತೊಂದರಲ್ಲಿ ಮೂರು ಜನರ ಪೋರ್ಟ್ಫೋಲಿಯೋ ಮಾತ್ರ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಹದಿನೆಂಟು ಜನರ ಪೋರ್ಟ್ಫೋಲಿಯೋ ನೆಗೆಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಎಸ್ಪೆಷಲಿ ಸೆಪ್ಟೆಂಬರ್ ಕ್ವಾರ್ಟರ್ ಇಂದ ಇಲ್ಲಿವರೆಗೂ. ಇಲ್ಲಿ ನಮ್ಮ ನಿಮ್ಮ ಪೋರ್ಟ್ಫೋಲಿಯೋ ಮಾತ್ರ ನೆಗೆಟಿವ್ ಆಗಿಲ್ಲ, ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಆಗಿದೆ. ಅಂದ್ರೆ ಇದರ ಮೂಲಕ ನಾವು ಏನು ಅರ್ಥ ಮಾಡ್ಕೊಳ್ಬಹುದು ಅಂತಂದ್ರೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಏನಿದೆ ಇದು ನಾರ್ಮಲ್ ಆಗಿ ಕಂಡು ಬರ್ತಿರುವಂತ ಸಿನಾರಿಯೋ. ಇಲ್ಲಿ ನಾವೇನ್ ತಪ್ಪು ಮಾಡಿಲ್ಲ, over all market sentiment negative ಇದೆ, ಹಾಗಾಗಿ ನಮ್ಮ ಸ್ಟಾಕ್ಗಳು ಕೂಡ ಬಿದ್ದಿದ್ದಾವೆ, ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳ ಸ್ಟಾಕ್ಗಳು ಕೂಡ ಬಿದ್ದಿದ್ದಾವೆ, ಅವರ ಪೋರ್ಟ್ಫೋಲಿಯೋ ಕೂಡ ಡೌನ್ ಆಗಿದೆ. ಹಾಗೆ F I S D S invest ಮಾಡಿದ್ದಾರೆ, ಅವರ ಪೋರ್ಟ್ಫೋಲಿಯೋಗಳು ಕೂಡ ಹೈಯಿಂದ ಡೌನ್ ಆಗಿದ್ದಾವೆ. ಇದು ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ ಕಂಡು ಬರುವಂತದ್ದೇ ಅಪ್ಸ್ ಅಂಡ್ ಡೌನ್ಸ್. ಆದ್ರೆ ಈ ಡೌನ್ ಫಾಲ್ ಗಳನ್ನ ಯಾರು ಫೇಸ್ ಮಾಡಿ ಮುಂದುವರಿತಾರೋ ಅವರುಗಳಿಗೆ ಮಾರ್ಕೆಟ್ ಮುಂದಿನ ದಿನಗಳಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದು. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಮುಂದಿನ ತಿಂಗಳು ಬರ್ಬೋದು, ಮುಂದಿನ ವಾರನೇ ಬರ್ಬೋದು, ಅಥವಾ ಇನ್ನು ಎರಡು ತಿಂಗಳು ಬಿಟ್ಟು ಬರ್ಬೋದು. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಬಂದೇ ಬರುತ್ತೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಇಲ್ಲಿ ಮಾರ್ಕೆಟ್ ಕರೆಕ್ಷನ್ ಕಾಮನ್, ಯಾವತ್ತೋ ಒಂದಿನ ಮಾರ್ಕೆಟ್ ಕರೆಕ್ಷನ್ ಆದೇ ಆಗುತ್ತೆ. ಅದೇ ರೀತಿ ಮಾರ್ಕೆಟ್ ರ್ಯಾಲಿನೂ ಕೂಡ ಬಂದೇ ಬರುತ್ತೆ. ಬಟ್ ರ್ಯಾಲಿ ಹಾಗೂ ಕರೆಕ್ಷನ್ ಎರಡನ್ನು ಯಾರು ಒಂದೇ ರೀತಿಯಾಗಿ ನೋಡ್ತಾರೋ ಅವರು ಮಾತ್ರ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗೋಕೆ ಸಾಧ್ಯ.
ಇನ್ ಕೇಸ್ ನೀವೇನಾದ್ರೂ ಇಲ್ಲ ನಾನ್ ಬೈ ಮಾಡಿದ್ಮೇಲೆ ಆ ಸ್ಟಾಕ್ ಕೆಳಗಡೆ ಬರಲೇಬಾರದು ಅಂತ ಯೋಚನೆ ಮಾಡಿದ್ರೆ ಖಂಡಿತ ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್. ಜೊತೆಗೆ ಇಲ್ಲೇನು ಮಾರ್ಕೆಟ್ ಸೆಂಟಿಮೆಂಟ್ ಇದೆ, ಇದು ನಮ್ಮ ನಿಮ್ಮ ಕೈಯಲ್ಲಿಲ್ಲ, ನಡೀತಾ ಇದೆ. ಇವತ್ತು ನೆಗೆಟಿವ್ ಇದೆ, ಮುಂದಿನ ದಿನಗಳಲ್ಲಿ ಪಾಸಿಟಿವ್ ಕೂಡ ಆಗುತ್ತೆ. ಹಾಗಾಗಿ ಇದಕ್ಕೆ ಹೆಚ್ಚಿನದಾಗಿ ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು, ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇಂತಹ ಚಾಲೆಂಜಿಂಗ್ ಟೈಮಲ್ಲಿ ನಮ್ಮ ಸ್ಟಡೀಸ್ ಅನ್ನ ಜಾಸ್ತಿ ಮಾಡಬೇಕು, ಆ ಕಡೆ ಫೋಕಸ್ ಮಾಡಬೇಕು. ತುಂಬಾ ಜನ ಮಾರ್ಕೆಟ್ ಸೆಂಟಿಮೆಂಟ್ ನೋಡಿ ಭಯಪಟ್ಟು ಎಕ್ಸಿಟ್ ಆಗ್ತಾರೆ, ಜೊತೆಗೆ ಹೊಸ ವಿಷಯವನ್ನ ತಿಳ್ಕೊಳಕ್ ಪ್ರಯತ್ನ ಪಡೋದೇ ಇಲ್ಲ. ನೋ, ನಾವು ಮಾಡೋದ್ ಮಿಸ್ಟೇಕ್ ಅಲ್ಲಿ. ನಾವು ಇಂತಹ ಸಂದರ್ಭವನ್ನ ಅಧ್ಯಯನಕ್ಕೋಸ್ಕರ ಮೀಸಲಿಟ್ರೆ ಯಾವ ಸ್ಟಾಕ್ ಗಳಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಅನಲಿಸ್ಟ್ ಏನ್ ಹೇಳ್ತಾರೆ, ಬ್ರೋಕರೇಜಸ್ ಯಾವ ಕಂಪನೀಸ್ ಮೇಲೆ ಬುಲಿಶ್ ರಿಪೋರ್ಟ್ಸ್ ಅನ್ನ ಕೊಡ್ತಿದ್ದಾರೆ, ಯಾವ ಕಂಪನಿಯ ಮೇಲೆ ಬೇರಿಶ್ ರಿಪೋರ್ಟ್ಸ್ ಅನ್ನ ಕೊಡ್ತಿದ್ದಾರೆ, ಅದನ್ನ ತಿಳ್ಕೊಂಡ್ರೆ ಒಂದಷ್ಟು ಹೊಸ ವಿಚಾರಗಳು ನಮ್ಗೆ ಗೊತ್ತಾಗುತ್ತೆ. ಆಗ ನಮ್ಮ ಇನ್ವೆಸ್ಟ್ಮೆಂಟ್ಗೂ ಕೂಡ ಸಾಕಷ್ಟು ದಾರಿಗಳು ಸಿಗುತ್ತೆ. ಆ ಕಡೆ ನಾವು ಹೆಚ್ಚಿನ ಗಮನವನ್ನ ಕೊಡಬೇಕು ಇಂತಹ ಚಾಲೆಂಜಿಂಗ್ ಸಂದರ್ಭದಲ್ಲಿ. ಅದನ್ನ ಬಿಟ್ಟು ನಾವು ಎಕ್ಸಿಟ್ ಆಗೋದ್ರಿಂದ ಸಾಧಿಸೋದು ಶೂನ್ಯ. ಹಾಗೆ ನೀವು ಎಕ್ಸಿಟ್ ಆಗ್ಲೇಬಾರ್ದು ಅಂತ ಯಾರು ಹೇಳಕ್ಕಾಗೋದಿಲ್ಲ, ಹೇಳೋದು ಇಲ್ಲ, ನಾನು ಹೇಳಲ್ಲ. ಅದು ನಿಮ್ಮ ಓನ್ ಡಿಸಿಷನ್ ಆಗಿರ್ಬೇಕು. ಎಕ್ಸಿಟ್ ಆಗ್ತಿರೋ, ಎಂಟರ್ ಆಗ್ತಿರೋ ಅಥವಾ ಹೋಲ್ಡ್ ಮಾಡ್ತಿರೋ ಅದು ನಿಮ್ಮ ಡಿಸಿಷನ್ ಆಗಿರ್ಬೇಕು ಫೈನಲಿ. ಬಟ್ ನಾವು ರೇಸ್ ಅಲ್ಲಿದ್ರೆ ಗೆಲ್ಲುವಂತ ಚಾನ್ಸಸ್ ಇರುತ್ತೆ. ಇವತ್ತಲ್ಲ ನಾಳೆ. ನಾವು ರೇಸ್ ಇಂದಾನೆ ಎಕ್ಸಿಟ್ ಆದ್ರೆ ಚಾನ್ಸಸ್ ಇರೋದಿಲ್ಲ ಗೆಲ್ಲಕ್ಕೆ. ಎಷ್ಟೇ ಸಿಂಪಲ್. ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಇದನ್ನ ಅರ್ಥ ಮಾಡ್ಕೊಂಡವರು ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗ್ತಾರೆ, ಜೊತೆಗೆ ಗೆಲ್ತಾರೆ ಕೂಡ ಇವತ್ತಲ್ಲ ನಾಳೆ. ಇವತ್ತು ಸೋತಿರ್ಬೋದು, ಬಟ್ ಇವತ್ತಲ್ಲ ನಾಳೆ ಗೆಲ್ತೀನಿ ಅನ್ನೋ ಭರವಸೆ ಇಟ್ಕೊಂಡು ಪ್ರಯತ್ನವನ್ನ ಮಾಡ್ಬೇಕು, ಸ್ಟಡೀಸ್ ಅನ್ನ ಮಾಡ್ಬೇಕು, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಅದನ್ನ ಮಾಡೋದ್ರಿಂದಾನೇ ನಾವೇನಾದ್ರೂ ಸಾಧನೆ ಮಾಡಕ್ಕೆ ಅಥವಾ ಮಾರ್ಕೆಟ್ ಅಲ್ಲಿ ಲಾಭವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಸೊ ಬಹುಶಃ ಇವರ ಪೋರ್ಟ್ಫೋಲಿಯೋಗಳನ್ನ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗಿರುತ್ತೆ ಅಂದ್ಕೊಳ್ತೀನಿ. ನಿಮ್ದಷ್ಟೇ ಅಲ್ಲ, ದೊಡ್ಡ ದೊಡ್ಡರ ಪೋರ್ಟ್ಫೋಲಿಯೋ ಕೂಡ ಹೈಯಿಂದ ಭರ್ಜರಿಯಾಗಿ ಡೌನ್ ಆಗಿದ್ದಾವೆ. Just keep patience, ನಿಮ್ಮ ದಿನ ಕೂಡ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಿಮ್ಮಲ್ಲಿದ್ರೆ, ತಾಳ್ಮೆ ಇಲ್ಲ ಅಂದ್ರೆ ಖಂಡಿತ ಆ ದಿನ ಬರೋದೇ ಇಲ್ಲ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.